ಸ್ನೇಹಿತರೆ, ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೇನೆ. ನಾಳೆಯ ವಿಶೇಷತೆ ಏನೇನದ ಅನ್ನೋದ್ರ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಮಧ್ಯದಲ್ಲಿ ಕೆಲವು ಮಹತ್ವದ ವಿಷಯಗಳನ್ನ ಕೂಡ ಹೇಳ್ಕೊಡ್ತಾ ಇರ್ತೀನಿ. ನಾಳೆ ಇಪ್ಪತ್ತನೇ ತಾರೀಕು ಶುಕ್ರವಾರ ಏನೇನು ವಿಶೇಷತೆ ಅದ ಅನ್ನೋದನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ. ನಾಳೆ ವಿಶೇಷವಾಗಿ ನವಮ್ಯ ಉಭರವು ಅಂದರೆ ನವಮಿ ನಂತರ ದಶಮಿ ತಿಥಿ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಅದು ಸೂರ್ಯೋದಯ ಸಮಯದಲ್ಲಿನೇ. ಎರಡೂ ತಿಥಿಗಳು ನಮಗೆ ನಾಳೆ ದಿವಸ ನವಮಿ ಮತ್ತು ದಶಮಿ ಎರಡೂ ತಿಥಿಗಳು ನಾಳೆ ದಿವಸ ಶುಕ್ರವಾರ ರೇವತಿ ನಕ್ಷತ್ರ ಶೋಭನ ಯೋಗದಲ್ಲಿ ಪ್ರಾಪ್ತಿಯಾಗ್ತ ಆಗ್ಲಿಕತ್ತದ. ಚಂದ್ರ ಮೀನರಾಶಿಯಲ್ಲಿ ಸ್ಥಿತನಿರ್ತಾನೆ. ಇನ್ನು ನಾಳೆ ಸೂರ್ಯೋದಯ ಆರು ಗಂಟೆಗೆ, ಸೂರ್ಯಾಸ್ತ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ. ಇನ್ನು ನಾಳೆ ನಮಗೆ ವಿಶೇಷವಾಗಿ ಒಂದು ಯೋಗ ಪ್ರಾಪ್ತಿಯಾಗ್ಲಿಕ್ಕದ. ಅದನ್ನು ನಾವು ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೀವಿ. ಆ ಅಮೃತ ಸಿದ್ಧಿ ಯೋಗ ಯಾಕೆ ಪ್ರಾಪ್ತಿ ಆಗ್ಲಿಕತ್ತದ ಅಂತಂದ್ರೆ, ರೇವತಿ ನಕ್ಷತ್ರಕ್ಕೆ ಶುಕ್ರವಾರ ಬಂದಾಗ ಅಮೃತ ಸಿದ್ಧಿ ಯೋಗ ಅಂಥೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳ್ತದ. ಅದ್ರ ಜೊತೆ ಶೋಭನ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ನಾಳೆ ವಿಶೇಷವಾಗಿ ನೀವು ಎಷ್ಟೋ ಜನ ಕೇಳ್ತಿರ್ತೀರಿ, ಮಹಾಲಕ್ಷ್ಮಿ ಮುಖವಾಡವನ್ನು ತೆಗೆದುಕೊಳ್ಬಹುದಾ ಅಂಥೇಳಿ. ನಾಳೆ ದಿವಸ ಬಹಳಷ್ಟು ಒಳ್ಳೆಯ ಯೋಗದ ಮಹಾಲಕ್ಷ್ಮಿ ಮುಖವಾಡವನ್ನು, ಬೆಳ್ಳಿ ಮುಖವಾಡವನ್ನು ಯಾರು ತಗೊಳ್ಬೇಕು ಅಂತ ಇದ್ರಿ, ಸಮಯ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಸಮಯದಲ್ಲಿ ಮಾತ್ರ ತೆಗೆದುಕೊಳ್ಳ್ರಿ. ಯಾಕಂದರೆ ನಂತರ ಅತಿಗಂಡ ಯೋಗ ನಮಗೆ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಈ ಒಂದು ಈ ಮೂರೂ ಯೋಗಗಳು ಮುಂದೆ ಸಿಗೋದಿಲ್ಲ. ಅದಕ್ಕಾಗಿ ಸಮಯ ಕೂಡ ನಮ್ಗೆ ಹೇಳ್ಕೊಡ್ತೀನಿ. ನೀವು ಲಕ್ಷ್ಮೀದೇವಿ ಪೂಜೆಗೆ ಯಾವುದೇ ಶುಭ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ನಾಳೆ ಆ ಸಮಯದಲ್ಲಿ ನೀವು ಖರೀದಿ ಮಾಡಬಹುದು. ವಿಶೇಷವಾಗಿ ಆಭರಣಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ದೇವತಾ ಕಾರ್ಯಗಳಿಗೆ ಆಗಿರ್ಬೋದು, ನಿಮಗೆ ಒಂದು ಅಲಂಕಾರಕ್ಕಾಗಿರ್ಬೋದು, ಯಾವುದೇ ಶುಭ ವಸ್ತುಗಳನ್ನು ನಾಳೆ ಖರೀದಿ ಮಾಡಬಹುದು. ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ಪೂಜೆಗೆ ಆಗಿರ್ಬೋದು, ಅಲಂಕಾರಕ್ಕಾಗಿರ್ಬೋದು, ಈ ರೀತಿಯಾಗಿ ವಸ್ತುಗಳನ್ನು ನಾಳೆ ಖಂಡಿತವಾಗಿಯೂ ಖರೀದಿ ಮಾಡಿರಿ. ಕಲಶಕ್ಕೆ ಪಾತ್ರೆ ಆಗಿರ್ಬೋದು, ಆಕೆಗೆ ಆರತಿ ತಟ್ಟೆ ಆಗಿರ್ಬೋದು, ಆರತಿ ಮಾಡಲಿಕ್ಕೆ ನೀಲಾಂಜನಗಳನ್ನಾಗಿರ್ಬೋದು, ದೇವತಾ ವಿಗ್ರಹಗಳನ್ನಾಗಿರ್ಬೋದು, ಅಥವಾ ದೇವರಿಗೆ ಹಚ್ಚುವಂಥ ದೀಪಗಳನ್ನಾಗಿರ್ಬೋದು, ಶಂಖವನ್ನಾಗಿರ್ಬೋದು. ನಾಳೆ ದಿವಸ ಸಮಯವನ್ನು ಹೇಳ್ತೀನಿ, ಆ ಸಮಯದಲ್ಲಿ ಖರೀದಿ ಮಾಡಿದರೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಇನ್ನು ನಾಳೆ ನವಮಿಯುಕ್ತ ದಶಮಿ ತಿಥಿ ಅಂತ ಹೇಳಿದೆ. ಯಾರು ದಶಮಿ ಶ್ರಾದ್ದವನ್ನು ಮಾಡೋರಿದ್ದರೆ ನಾಳೆ ದಿವಸವೇ ಮಾಡಬೇಕು. ಮಾರನೇ ದಿವಸ ಏಕಾದಶಿ ಬರ್ತಾ ಇರೋದ್ರಿಂದ ನಾಳೆ ದಿವಸ ದಶಮಿ ಆಚರಣೆ ಇರ್ತದೆ. ದಶಮಿ ಏಕಾದಶಿ ತಿಥಿ ಮಾಡೋರು ಎರಡು ಸ ಈ ಎರಡು ಏಕಾದಶಿ ಬಂದದ ಈ ಸಲನೂ ಕೂಡ ನಾ ಮುಂದೆ ತಿಳಿಸ್ಕೊಡ್ತೀನಿ.
ವೈಷ್ಣವ ಸಂಪ್ರದಾಯದವರಿಗೆ ರವಿವಾರ ಆದ ಏಕಾದಶಿ. ಅದಕ್ಕೆ ನಾಳೆ ಏನು ಮಾಡಬೇಕು ಅಂತಂದರೆ, ಯಾರು ಶನಿವಾರ ದಿವಸ ವೈಷ್ಣವ ಸಂಪ್ರದಾಯದವರು ಅಲ್ಲದವರು ನಾಳೆ ದಶಮಿ ತಿಥಿ ಆಚರಣೆ ಇರ್ತದೆ, ಒಂದೇ ಊಟ ಇರ್ತದೆ. ಅದಕ್ಕಾಗಿ ಮೊದಲೇ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಶೋಭನ ಯೋಗ ಅಂತ ಹೇಳಿದೆ, ಅದು ನಮಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಆದ ನಂತರ ಅತಿಖಂಡ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ರೀತಿಯಾಗಿ ನಾಳೆ ವಿಶೇಷ. ಇನ್ನು ರಾಹುಕಾಲ ನಾಳೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ರಾಹುಕಾಲ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಅದಕ್ಕಾಗಿ ಇನ್ನು ಯಮಗಂಡ ಕಾಲ, ಯಮಗಂಡ ಕಾಲದಲ್ಲಿ ನಾವು ಯಾವುದೇ ಮಹತ್ವದ ಪ್ರಯಾಣಗಳನ್ನಾಗಲಿ ಯಾವುದೇ ಪ್ರಯಾಣ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಶುರು ಮಾಡಬಾರ್ದು. ಮಧ್ಯಾಹ್ನ ಮೂರು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಸಾಯಂಕಾಲವರೆಗೆ ಯಮಗಂಡ ಕಾಲ. ಈ ಸಮಯದಲ್ಲಿ ಯಾವುದೇ ನೀವು ಪ್ರಯಾಣವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಬ್ರಾಹ್ಮಿ ಮುಹೂರ್ತ, ನಮಗೆ ಪೂಜೆ ಪುನಸ್ಕಾರಕ್ಕೆ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಮಹತ್ವ. ನಾಲ್ಕು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತಾರು ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟೇ ಅಲ್ಲ, ನಾಳೆ ದಿವಸ ಶ್ರೀವತ್ಸ ಯೋಗ ಅಂತ ಹೇಳ್ತೇವೆ, ಅದು ಕೂಡ ನಮಗೆ ಬಹಳಷ್ಟು ಒಳ್ಳೆಯ ಯೋಗವನ್ನು ತಂದುಕೊಡ್ತಾ ಇದೆ. ಇನ್ನು ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ, ಚಂದ್ರ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಂತರ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ ರಾತ್ರಿ ಒಂಬತ್ತು ನಲವತ್ತೈದರ ನಂತರ. ಇನ್ನು ನಾಳೆ ಅಗ್ನಿಯ ವಾಸ ಪೃಥ್ವಿಯ ಮೇಲೆ ಇರೋದ್ರಿಂದ ವಿಶೇಷವಾದ ಹೋದ ಹೋಮ ಹವನಗಳಿಗೆ ಪ್ರಶಸ್ತ ಅಂತಲೇ ಹೇಳ್ತೇವೆ. ಯಾಕೆ ನಾವು ಅಗ್ನಿವಾಸವನ್ನು ನೋ ಭೂಮಿ ಮೇಲೆ ನೋಡಬೇಕು ಅಂತಂದರೆ, ನಾವು ಯಾವುದೇ ಹೋಮ ಹವನ ಮಾಡಿದಾಗ ನಾವು ಅಗ್ನಿಗೆ ಸ್ವಾಹಾಕರ ಏನು ಮಾ ಅಂದರೆ ಏನು ಅಗ್ನಿಗೆ ಹವಿಸ್ಸನ್ನು ಹಾಕ್ತೇವಲ್ಲ, ಅದು ಅಗ್ನಿ ದೇವರಿಗೆ ಮುಟ್ಟಬೇಕು. ಪಾತಾಳದಲ್ಲಿ ಇದ್ದರೆ ಅಗ್ನಿವಾಸ ಇರುವುದಿಲ್ಲ. ಆಕಾಶದಲ್ಲಿ ಇದ್ದಾಗ ಕೂಡ ನಾವು ಹಾಕಿದಂಥ ಅಗ್ನಿ ಏನು ಹೋಮ ಹವನಗಳು ಫಲವನ್ನು ಕೊಡುವುದಿಲ್ಲ. ಅದಕ್ಕಾಗಿ ಅಗ್ನಿವಾಸ ಭೂಮಿ ಮೇಲೆ ಇರೋದು ಬಹಳಷ್ಟು ಮುಖ್ಯ ಅಂಥೇಳಿ ಅಗ್ನಿವಾಸ ಇದ್ದಾಗ ಹೋಮ ಹವನಗಳು, ಮನೆ ಓಪನಿಂಗ್ ಆಗಲಿ ಇರ್ಬೋದು, ಶುಭ ಕಾರ್ಯಗಳನ್ನಾಗಿರ್ಬೋದು, ಮದುವೆಗಳನ್ನಾಗಿರ್ಬೋದು, ಎಲ್ಲವ ಮುಹೂರ್ತಕ್ಕೆ ನಾವು ಅಗ್ನಿವಾಸ ಇದೆಯಾ ಭೂಮಿ ಮೇಲೆ ಅಂತ ನೋಡಿಕೊಂಡೇ ಹೋಮ ಹವನಗಳನ್ನೆಲ್ಲವನ್ನ ಮಾಡಬೇಕು. ನಮಗೆ ರಜೆ ಅದ ಅಂತ ತಿಳ್ಕೊಂಡು ನಾವು ಹೋಮ ಹವನ ಮಾಡಿದರೆ ಅದು ವ್ಯರ್ಥ ಫಲ ಅಂತಲೇ ಹೇಳ್ತೇವೆ. ಇನ್ನು ನಾಳೆ ವಿಶೇಷವಾಗಿ ನೀವು ವಸ್ತುಗಳನ್ನು ಖರೀದಿ ಮಾಡಿರಿ ಅಂತ ಹೇಳಿದೆ. ಅಂದರೆ ಶುಭ ಕಾರ್ಯಗಳಿಗೆ ಆಭರಣ, ಅದು ಶುಭ ಕಾರ್ಯಗಳಿಗೆ ಖರೀದಿ ಮಾಡಿರಿ ಅಂತ ಹೇಳಿದೆ. ಬಹಳಷ್ಟು ಒಳ್ಳೆಯ ಮುಹೂರ್ತದ ಒಂಬತ್ತು ಗಂಟೆ ಐದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ನಮಗೆ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಸಮಯದಲ್ಲಿ ನೀವು ನಾಳೆ ದಿವಸ ನಾ ಹೇಳಿದಂಥ ಲಕ್ಷ್ಮೀ ಮುಖವಾಡ ಆಗಿರ್ಬೋದು, ಲಕ್ಷ್ಮೀ ಪೂಜೆಗೆ ಏನೇ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ ಈ ಸಮಯದಲ್ಲಿ ಖರೀದಿ ಮಾಡಿರಿ. ಅತ್ಯಂತ ಶುಭವನ್ನು ತಂದು ಕೊಡ್ತದ ನಾಳೆ ದಿವಸ ಅಂಥೇಳಿ.
ಇದು ನಮಗೆ ಸಿಂಹಲಗ್ನ ಸೂರ್ಯಾಧಿಪತಿ ಇರೋದ್ರಿಂದ ಅತ್ಯಂತ ಅಂದರೆ ನಾವು ತಗೊಂಡಂಥ ಬಂಗಾರ ಬೆಳ್ಳಿ ವಸ್ತುಗಳನ್ನು ನಾವು ಅಪಾಯಕ್ಕೆ ಅಂದರೆ ಕಳ್ಕೊಳ್ಳೋದಾಗಿರ್ಬೋದು ಅಥವಾ ನಮ್ಮ ಕಷ್ಟಕ್ಕೆ ನಾವು ಬ್ಯಾಂಕಿನಲ್ಲಿ ಅಡ ಇಡುವುದು ಇಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕಾಗಿ ಶುಭ ಕಾಲದಲ್ಲಿ ನಾವು ಶುಭ ವೇಳೆಯಲ್ಲಿ ತೆಗೆದುಕೊಂಡಂಥ ಆಭರಣ ಬಂಗಾರ ವಸ್ತುಗಳು ಇರ್ತಾವಲ್ಲ, ಅವು ನಮ್ಮ ಜೀವನದಲ್ಲಿ ಜೀವನ ಪೂರ್ತಿ ನಾವು ಸಂತೋಷದಿಂದ ಅನುಭವಿಸೋಂಗೆ ಆಗ್ತದೆ. ಇಲ್ಲದಿದ್ದರೆ ಕೆಲವು ಕಷ್ಟಗಳು ಬರ್ತಾವ. ಬಂಗಾರ ತೊಗೊಂಡ ತಕ್ಷಣ ಏನೋ ಕಷ್ಟ ಬರ್ತದೆ, ಬ್ಯಾಂಕಲ್ಲಿ ಹೋಗಿ ಕೂತ್ಕೋತದ, ಇಲ್ಲ ಅಂತಂದ್ರೆ ಮಾರುವಂಥ ಪರಿಸ್ಥಿತಿ ಬರ್ತದೆ. ನಾವು ತೆಗೆದುಕೊಂಡಂಥ ಸಮಯ ಇರ್ತದಲ್ಲ, ಆ ಸಮಯಕ್ಕೆ ಭಾಳಷ್ಟು ಮಹತ್ವ ಇರ್ತದೆ. ಕೇವಲ ಬಂಗಾರ ಮಾತ್ರ ಅಲ್ಲ, ಭೂಮಿ ಏನೇ ವಸ್ತುಗಳನ್ನು ತಗೊಳ್ರಿ, ಒಂದು ವಾಚ್ ತಗೊಳ್ಬೇಕಾದ್ರೂ ನಾವು ಸರಿಯಾದ ಸಮಯದಲ್ಲಿ ತಗೊಳ್ಬೇಕು. ನಮ್ಮ ಸಮಯ ಏನಿರ್ತದಲ್ಲ ಅದು ಒಳ್ಳೆಯ ಕಾಲವನ್ನು ತಂದು ಕೊಡ್ತದೆ ಅಂತ ಹೇಳಿ. ಅದಕ್ಕಾಗಿ ನಮಗೆ ನಮ್ಮ ಪೂರ್ವಜರು ಎಲ್ಲದಕ್ಕೂ ಮುಹೂರ್ತಗಳನ್ನು ಯಾಕೆ ಸಿದ್ಧಪಡಿಸಿದ್ರು ಅಂದರೆ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯು ಒಳ್ಳೆಯದನ್ನು ತಂದು ಕೊಡಲಿ, ಜೀವನ ಸುಖಮಯವಾಗಿರಲಿ ಅನ್ನೋದಕ್ಕೆ ಈ ಶುಭ ಮುಹೂರ್ತಗಳನ್ನು ನಾವು ನೋಡ್ತೇವೆ. ಇವತ್ತಿನ ದಿವಸ ಎಷ್ಟೋ ಅವಘಡ ಆಗಿರೋದನ್ನ ನೋಡ್ತೇವೆ. ಯಾಕಂತಂದರೆ ಎಲ್ಲದಕ್ಕೂ ವಿಜ್ಞಾನ ಅನ್ನೋದು ನಾವು ಎಲ್ಲನೂ ಏನು ಮಾಡಿಬಿಟ್ಟೇವೆ ಅಂದರೆ, ವಿಜ್ಞಾನ ಎಷ್ಟು ಮುಂದುವರೆದದ, ನಾವು ಇನ್ನೂ ಇದ್ರೊಳಗೆ ಕೂತೇವಿ ಅಂಥೇಳಿ ಭಾಳ ಮಂದಿ ಹೇಳ್ತಾರೆ. ಆದ್ರೆ ಎಲ್ಲದಕ್ಕೂ ಸಮಯ ಅನ್ನೋದು ಬಹಳ ಮುಖ್ಯ. ಇನ್ನು ಪೂಜೆಗೆ ಬ್ರಾಹ್ಮಿ ಮುಹೂರ್ತವನ್ನು ಹೇಳ್ಕೊಟ್ಟೇನಿ. ಇನ್ನೂ ಒಂದು ಮುಹೂರ್ತ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತು ನಿಮಿಷ. ಇದು ಕೂಡ ನಮಗೆ ನಾಳೆ ಪೂಜೆ ಮಾಡಲಿಕ್ಕೆ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಬೆಳಗ್ಗೆ ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಅದೇ ಇನ್ನೊಂದು ಮುಹೂರ್ತ ಕೊಟ್ಟೆನಲ್ಲ, ಒಂಬತ್ತು ಗಂಟೆ ಐದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಪೂಜೆಯನ್ನು ಮಾಡಬಹುದು. ಇನ್ನು ಬೆಳಗ್ಗೆ ಮಹರ್ತ ಮುಹೂರ್ತವನ್ನು ಹೇಳಿದೆ, ಮಧ್ಯಾಹ್ನ ಸಾಯಂಕಾಲ ಇಲ್ವಾ ಅಂಥೇಳಿ ಕೇಳ್ತೀರಿ ಬಹಳಷ್ಟು ಮಂದಿ. ಸಾಯಂಕಾಲದಲ್ಲಿ ನಮಗೆ ಅತಿಗಂಡ ಯೋಗ ಬರ್ತಾ ಇರೋದ್ರಿಂದ ಅಷ್ಟೊಂದು ಶುಭ ನಮಗೆ ಪ್ರಾಪ್ತಿ ಆಗ್ತಾ ಇಲ್ಲ. ಕಾಲ ಶೋಭನ ಯೋಗ ಬಹಳಷ್ಟು ಒಳ್ಳೆಯದು. ಅದ ನಂತರ ಹನ್ನೊಂದು ಗಂಟೆ ನಲವತ್ತೈದು ಅಂದರೆ ಹನ್ನೆರಡು ಗಂಟೆ ಸುಮಾರು ನಮಗೆ ಅತಿಗಂಡ ಯೋಗ ಬರೋದ್ರಿಂದ ಆ ಸಮಯ ಬೇಡ ಅಂತಲೇ ಹೇಳ್ತೀನಿ. ಅದಕ್ಕಾಗಿ ಈ ಏನು ಸಿಂಹ ಲಗ್ನದಲ್ಲಿ ವಸ್ತುಗಳನ್ನು ಖರೀದಿ ಮಾಡಿರಿ, ಒಳ್ಳೆಯದಾಗ್ತದೆ. ಇನ್ನು ಚಂದ್ರಬಲವನ್ನು ನೋಡುವಂಥ ಸಮಯ. ಚಂದ್ರ ನಾಳೆ ದಿವಸ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ರಾತ್ರಿ ಒಂಬತ್ತು ನಲವತ್ತೈದರ ನಂತರ ಮೇಷ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಿಂಗಾಗಿ ನಾಳೆ ದಿವಸ ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಯಾವ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಬರ್ತಾನೆ ಅಂದರೆ ಸಿಂಹರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಬರೋದ್ರಿಂದ ನಾಳೆ ದಿವಸ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಮಘ ನಕ್ಷತ್ರ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರ, ಈ ರೀತಿಯಾಗಿ ನಕ್ಷತ್ರದವರಿಗೆ ಅಷ್ಟೊಂದು ಶುಭ ಫಲವನ್ನು ತಂದುಕೊಡೋದಿಲ್ಲ. ಅದಕ್ಕೆ ಇನ್ನು ಉತ್ತಮ ಚಂದ್ರಬಲ ಇರೋದು ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮಕರ ಮತ್ತು ಮೀನ ರಾಶಿಯವರಿಗೆ ಅತ್ಯಂತ ಒಳ್ಳೆಯದಾಗಿ ಚಂದ್ರಬಲ ಅದ. ಇನ್ನು ತಾರಾಬಲವನ್ನು ನೋಡ್ಬೇಡ.
ತಾರಾಬಲಂ ಚಂದ್ರಬಲಂ ತದೈವ ಅಂತ ಹೇಳಿ ಸಂಕಲ್ಪ ಹೇಳ್ತೀವಿ. ಅದಕ್ಕಾಗಿ ಅಶ್ವಿನಿ, ಭರಣಿ, ರೋಹಿಣಿ, ಆರ್ದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರಪದ ಈ ರೀತಿಯಾಗಿ ಈ ನಕ್ಷತ್ರಗಳಿಗೆ ತಾರಾಬಲ ಬಹಳಷ್ಟು ಒಳ್ಳೆಯದದ. ಈ ರೀತಿಯಾಗಿ ನಾಳೆ ದಿವಸದ ಪಂಚಾಂಗವನ್ನು ಪೂರ್ಣ ಅಧ್ಯಯನವನ್ನು ಮಾಡಿ ಎಲ್ಲ ಒಳ್ಳೆಯ ಸಮಯಗಳನ್ನ, ಶುಭ ಮುಹೂರ್ತಗಳನ್ನು ನಿಮ್ಗೆ ಕೊಟ್ಟೇನಿ. ನಾಳೆ ದಿವಸದ ವಿಶೇಷತೆ ಕೂಡ ನಮ್ಗೆ ತಿಳಿಸ್ಕೊಟ್ಟೇನಿ. ಮತ್ತು ಇನ್ನು ಆಷಾಢ ಮಾಸ ಹಬ್ಬಗಳ ಸರಮಾಲೆ ಶುರು ಆಗ್ತದೆ. ಪ್ರತಿಯೊಂದು ಶ್ರಾವಣ ಈ ಚಾತುರ್ಮಾಸದಲ್ಲಿ ಆಗುವಂಥ ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನು ಹೇಳ್ಕೊಡ್ತೀನಿ. ಸರಿಯಾದ ರೀತಿಯಲ್ಲಿ ಮಾಡಿರಿ. ಎಂತಹ ಸಂಕಟಗಳಿದ್ದರೂ, ಜಾತಕದಲ್ಲಿದ್ದಂಥ ದೋಷಗಳಿದ್ದರೂ ಸಹಿತ ಅವು ನಾವು ಮಾಡುವಂಥ ಧರ್ಮ ಕಾರ್ಯಗಳಿಂದ ಎಲ್ಲ ಸಂಕಟಗಳನ್ನ ದೂರ ಮಾಡಿಕೊಳ್ಳುವಂಥ ಒಂದು ಶಕ್ತಿ ಇರ್ತದೆ. ಅದಕ್ಕಾಗಿ ಬೇರೆ ಯಾರೂ ಉದಾಹರಣೆ ಬೇಕಾಗಿಲ್ಲ, ಸಾವಿತ್ರಿ ಒಬ್ಬಳೇ ಉದಾಹರಣೆ. ಜಾತಕದಲ್ಲಿ ಅವನು ಇಷ್ಟೇ ವರ್ಷ ಬದುಕಬೇಕು ಅಂಥೇಳಿ ಜಾತಕದಲ್ಲಿ ಇದ್ದಂಥ ಆ ಜಾತಕವನ್ನೇ ಬದಲಾಯಿಸಿದಂಥ ಆಕೆಯ ಒಂದು ಶಕ್ತಿ, ಅಂದರೆ ಆಕೆ ಮಾಡಿದಂಥ ದೇವ ಕಾರ್ಯದಿಂದ ಆಕೆ ಹಣೆ ಬರವನ್ನೇ ಬದಲಾಯಿಸ್ಕೊಂಡ್ಳು. ಅದಕ್ಕಾಗಿ ನಾವು ಕೂಡ ದೇವರು ಧರ್ಮ ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಎಷ್ಟೇ ಏನೇ ದೋಷಗಳಿದ್ದರೂ ಅವನ್ನೆಲ್ಲ ತಡೆಯುವಂಥ ಶಕ್ತಿ ನಮ್ಮ ಒಂದು ಮಾಡಿರುವಂಥ ಪೂಜೆ ಪುನಸ್ಕಾರ ದಾನ ಧರ್ಮಗಳಿಗದ. ಅದಕ್ಕಾಗಿ ಈ ಚಾತುರ್ಮಾಸ ಬಹಳಷ್ಟು ಮಹತ್ವದ. ಪ್ರತಿಯೊಂದು ಪೂಜೆಯನ್ನು ಸರಿಯಾದ ವಿಧಾನದಲ್ಲಿ ಹೇಳ್ಕೊಡ್ತೀನಿ, ಪ್ರತಿಯೊಬ್ಬರು ಮಾಡಿರಿ, ಎಲ್ಲವೂ ಸಂಕಟಗಳು ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.